ನೀವು ಇಷ್ಟು ಲಘು ನನ್ನ ಪ್ರೀತಿ ಒಪ್ಕೊಂತಿರೋ ಏನು ಇಲ್ಲ ಅನ್ನೋ ಅನುಮಾನ ಇತ್ತು.
ಒಳ್ಳೆ ಹುಡುಗ ಪ್ರಪೋಸ್ ಮಾಡಕತ್ತಾನಂದ್ರ ಒಲ್ಲೆ ಅಂತ ಹೇಳಿ ಹೆಂಗ ಅನ್ನಕ್ಕಾಗತ್ರಿ ಸರ್? ಸರ್, ನಂದೊಂದು ಪ್ರಶ್ನೆ ಐತೆ, ಅದಕ್ಕೆ ಉತ್ತರ ಕೊಡ್ಬೇಕು ನೀವು.
ಅದು ಏನು ಹೇಳ್ರಿ?
ಅದು ಸರ್, ನನಗೆಲ್ಲರೂ ಅಂತಾರ ದಪ್ಪದಳ, ಹಂಡೆದಂಗದಳ, ಕೆಂಚ್ ಕೂಲ್ದಾಕಿ, ಒಂಥರ ಅದಳ, ನೋಡಾಕ ಚಂದಿಲ್ಲಿಕ್ಕಿ, ಗಡಿಗೆ ಮಕದಾಕಿ ಅಂತಂತಾರ. ಎಲ್ಲಾರು ಹಿಂಗತಿ ಅಂತಿರ್ಬೇಕಾದ್ರ ನೀವು ನನ್ನ ಏನ್ ನೋಡಿ ಇಷ್ಟಪಟ್ರಿ?
ನಾನು ಯಾವತ್ತೂ ಚಂದ ಚಾಳಿಗೆ ಆದ್ಯತೆ ಕೊಟ್ಟವಲ್ಲ. ನನಗೆ ನೀವು ಒಂದು ಸತಿ ನಾನು ಹೊಸದಾಗಿ ಊರಿಗೆ ಬಂದಾಗ ನಾನು ಚಕ್ರ ಬಂದು ಬಿದ್ದಾಗ ನೀವು ನನ್ನ ಕರ್ಕೊಂಡು ಹೋಗಿ ಆರೈಕೆ ಮಾಡಿದ್ರಲ್ಲ, ಅವತ್ತ ಅರ್ಧ ನಿಮಗೆ ಸೋತು ಹೋದೆ ನಾನು. ಮದುವೆ ಆದ್ರೆ ಇಂಥ ಹುಡುಗಿನ ಮದುವೆ ಆಗ್ಬೇಕಂತ ಅಂದ್ಕೊಂಡೆ ನಾನು. ನೋಡ್ರಿ, ಚಂದ ಚಾಳಿ ತೊಗೊಂಡು ಏನು ಮಾಡೋದು? ನಿಮ್ಮದು ಮನಸ್ಸು ಭಾಳ ಶುದ್ಧ ಐತಿ, ಮನಸ್ಸು ಚಂದ ಐತಿ. ಮಖ ತೊಗೊಂಡು ಏನು ಮಾಡೋದು ಅದನ್ನು? ಮೊದ್ಲೇಕ ಮನಸ್ಸು ಚಂದ ಇರ್ಬೇಕ್ರಿ.
ನಿಮ್ಮ ಮಾತು ಕೇಳಿ ನನಗೆ ಭಾಳ ಖುಷಿ ಆತ. ಮೊದಲೇ ಸಲ ಹೊರಗನೆಯವ್ರು ಅಂತೇಳಿ ಹೊಗಳಿದ್ದು ನೀವ. ನಮ್ಮ ತಂದೆ ತಾಯಿಗೆ ನೋಡ್ರಿ, ನಾನು ಹೆಂಗೆ ಇದ್ರು ಅದೇನಂತಾರಲ್ಲ, ಹೆತ್ತವ್ರಿಗೆ ಹೆಗ್ನ ಮುದ್ದ ಅಂದಂಗೆ ನಮ್ಮ ತಂದೆ ತಾಯಿಗೆ ನಾನು ಚಂದ ಕಾಣ್ತೀನಿ ಅವ್ರ ಕಣ್ಣಿಗೆ. ಆದ್ರೆ ಹೊರಗಡೆದವ್ರಿಗೆ ನನಗೆಲ್ಲರೂ ಈಕೆ ಡುಮ್ಮೆ ಅದಳ, ಹಂಗದಳ ಅಂತಿದ್ರು. ಆದ್ರೆ ನೀವು ಮೊದಲೇ ಸಲ ನನಗೆ ಹೊಗಳಿದ್ರೆಲ್ಲ ಭಾಳ ಖುಷಿ ಆತ್ರಿ ಸರ್ ನನಗೆ.
ನಾನು ಅದ ಕ್ವಶನ್ ಹೊಳ್ ಕೇಳ್ತೀನಿ, ನನ್ನ ಏನು ನೋಡಿ ನೀವು ಇಷ್ಟಪಟ್ರಿ? ಈಗಿನ ಕಾಲದಾಗ ಹುಡುಗ ಹೆಂಗಿರ್ಬೇಕಂದ್ರೆ ಮಾಡ್ರನ್ ಆಗಿರಬೇಕು, ಮತ್ತು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡಿರ್ಬೇಕು, ಟೀ ಶರ್ಟ್ ಹಾಕ್ಕೊಂಡಿರ್ಬೇಕು, ಹೇರ್ ಸ್ಟೈಲ್ ಸಖತ್ತಾಗಿರಬೇಕು, ಈ ಥರ ಎಲ್ಲ ಆಸೆ ಪಡ್ತಿರ್ತಾರೆ. ನೀವು ನನ್ನ ಏನು ನೋಡಿ ಇಷ್ಟಪಟ್ರಿ?
ನಾನು ಅದ ರೀ ಸರ, ನಿಮ್ಮ ಗುಣ ನೋಡಿ ಭಾಳ ಇಷ್ಟಪಟ್ಟೆ ನಾನು. ನಿಮಗೆ ಇನ್ನೊಬ್ರು ಕಷ್ಟಕ್ಕಾಗೋದು ಗೊತ್ತು, ಒಬ್ರ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವ್ರ ಜೊತೆ ಹೆಂಗಿರ್ಬೇಕನ್ನೋ ದೊಡ್ಡ ಗುಣ ನಿಮ್ಮಲ್ಲಿ ಐತಿ. ನನಗದು ಭಾಳ ಇಷ್ಟ ಆಯ್ತು. ಆಮೇಲೆ ಹಿರಿಯರಿಗೆಲ್ಲ ಗೌರವ ಕೊಡ್ತೀರಿ. ಈಗಿನ ಕಾಲದಾಗ ಯಾ ಅಣ್ಣ ಯಾವ ತಮ್ಮ ಅಂಥದ್ರಾಗ ನೀವು ತಾಯಿ ಆಗಿ ತಂದೆ ಆಗಿ ನಿಮ್ಮ ತಮ್ಮನ್ನ ಓದಿಸ್ತಾ ಇದ್ದೀರಲ್ಲ, ನನ್ಗದು ಭಾಳ ಇಷ್ಟ ಆಯ್ತ್ರಿ ಸರ. ಸ್ವಾರ್ಥ ಕಾಲದಾಗ ಇಂಥವ್ರು ಇರ್ತಾರಪ್ಪ ಅಂತ ಅನಿಸ್ಬಿಟ್ಟಿತ್ರಿ ಸರ ನನಗೆ. ನಾ ಯಾವಾಗ ನಿಮ್ಮನ್ನ ನೋಡ್ತಿದ್ದೆ ಅವಾಗ ಏನೋ ಒಂಥರ ನನಗೆ ನಿಮ್ಮ ಮೇಲೆ ಅಭಿಮಾನ ಬರ್ತಿತ್ತು, ಅದು ಒಂಥರ ಪ್ರೀತಿನೂ ಬರ್ತಿತ್ತು. ಆದ್ರೆ ಅದನ್ನ ಹೇಳ್ಕೊಳಕ ನನ್ಗೆ ಮುಜುಗರ ಆಗದು. ಗಂಡ ಅಂತ ಸಿಕ್ಕರೆ ನಿಮ್ಮಂಥವ್ರು ಸಿಗ್ಬೇಕಂತೇಳಿ ನಂದು ಮನಸ್ಸಿನಾಗ ಬಂದಿತ್ರಿ ಸರ್.
ನೀವು ಒಪ್ಕೊಂಡಿದ್ದು ಭಾಳ ಖುಷಿ ಆಗ್ಬಿಡ್ತು ನನಗೆ. ಮೊನ್ನೆ ನಮ್ಮ ತಮ್ಮ ನೋಡೇನ, ಅವ ಎಲ್ಲ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡನ್ರಿ.
ಅವ ಏನಂದ, ಅಣ್ಣ ನೀನು ಪ್ರಪೋಸ್ ಮಾಡು ಪಾರ್ವತಿಯವ್ರಿಗೆ ಅಂತಂದ. ನಾನು ಹ್ಞೂ, ಅವ ಹೇಳಾಕತ್ತಾನ, ನಾನು ಹಗಲು ಕನಸು ಕಾಣಕತ್ತೀನಿ. ನೀವು ಒಪ್ಕೊಲಾರ್ದ ಫಡ್ನ ಬಡಿದು ಬಿಟ್ಟಿದ್ರಿ. ನನಗೆ ಭಯ ಆಗ್ಬಿಡ್ತು, ಎಲ್ಲಿ ಇವರು ನಾನು ಕರೆ ಕರೆ ಈಗ ಹೇಳ್ತೀನಲ್ಲ ಹಂಗೆ ಫಡ್ನ ಬಡಿತಾರ, 32 ಹಲ್ಲು ಉದುರಿಸ್ತಾರ ಪಾರ್ವತಿಯವರು ಅಂತ ಅಂದ್ಕೊಂಡಿದ್ದೆ. ಸದ್ಯ ನನ್ನ 32 ಹಲ್ಲೂ ಬಚಾವಾದು, ನಾನು ಬಚಾವಾದೆ.
<laughs> ಸರ್, ಹಾಗೆ ಗನ್ಸ್ಕೊಂಡಿರಿ. ಹಾಗಾದ್ರೆ ನಾನು ನೀವು ಕಂಡ್ರೆ ಇಷ್ಟ ಇಲ್ಲ ಅಂತ ಹೊಡೆದಿದ್ನಿ ಅಂದ್ರೆ ಏನ್ ಮಾಡ್ತಿದ್ರಿ ಸರ್?
ಏನು ಮಾಡೋಕ್ಕಾಕಿತ್ತು, ಇಲ್ಲಿ ಅಂಕರು ಯಾರೂ ಇಲ್ಲ, ಸುಮ್ಮನೆ ಹೋಗಿದ್ನಿ ಅಷ್ಟ. ಯಾರು ಮಂದಿ ನೋಡಿದ್ರೆ ಅಸಹ್ಯ ಆಕಿತ್ತು. ನೀವು ಒಬ್ಬರೇ ಇರ್ತಿದ್ರಲ್ಲ, ಬಡಿಸ್ಕೊಂಡು ಸುಮ್ಮನೆ ಮನೆಗೆ ಹೋಗಿದ್ನಿ ಅಟ್ಟ.
ಸರ್, ಆಗೇಲಿಂದ ಕೈ ಹಿಡ್ಕೊಂಡಿರಿ, ನನ್ನ ಕೈ ಬಾ ಬ್ಯಾನಿಗಾಕತ್ತೈತ್ರಿ.
ಓ, ಅದು ಇನ್ನೊಂದು ವಿಷಯ, ಈಗಿನ ಕಾಲದಾಗ ನೋಡ್ರಿ, ಲವ್ ಅಂದ್ರೆ ಪಾರ್ಕು ಅಲ್ಲೇ ಇಲ್ಲೇ ಸುತ್ತಾಡಕ್ಕೆ ಹೋಕಾರ. ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲ. ಲವ್ ಅನ್ನೋ ಹೆಸರಿನ್ಯಾಗ ನೋಡ್ತಿರಲ್ಲ ಎಷ್ಟು ಮಂದಿ ತಮ್ಮ ಜೀವನ ಹಾಳು ಮಾಡ್ಕೊತಾರ. ಮೊದಲೇ ಲವ್ ಮಾಡೋದು ತಪ್ಪನ್ನಂಗಿಲ್ಲ ರೀ ನಾನು. ತಮ್ಮ ಗುರಿ ಏನೈತಿ ಅದನ್ನು ತಲುಪಬೇಕು. ಹಾಂ, ಪ್ರೀತಿ ಅನ್ನೋದು ಯಾವತ್ತೂ ನಮ್ಮ ಗುರಿಗೆ ಅಡ್ಡಿ ಆಗಬಾರ್ದು. ಹಂಗೆ ನಮ್ಮಿಬ್ಬರು ಪ್ರೀತಿ ನಿಮ್ಮ ಓದಿಗೆ ಯಾವತ್ತೂ ಅಡ್ಡಿ ಆಗಬಾರ್ದು. ನೀವೇನು ಅಂದ್ಕೊಂಡಿರಲ್ಲ, ನಿಮ್ಮ ಮನ್ಯಾಗ ನಿಮ್ಮ ಕಾಕರು ನಿಮ್ಮ ಬಗ್ಗೆ ಏನೇನೋ ಕನಸು ಕಟ್ಟ್ಯಾರ, ನೀವು ಅದನ್ನು ಸಾಧನೆ ಮಾಡಿರಿ. ಯಾವತ್ತೂ ನಮ್ಮಿಬ್ಬರು ಪ್ರೀತಿ ಈ ಸಾಧನೆಗೆ ಅಡ್ಡಿ ಆಗಬಾರ್ದು.
Thanks ರೀ ಸರ್. ಈಗಿನ ಕಾಲದಾಗ ನಿಮ್ಮಂತರ ಸಿಗೋದು ಭಾಳ ಕಠಿಣ ಐತಿ. ನಾನು ಭಾಳ ಪುಣ್ಯವಂತೆ. ಸರಿ ರೀ ಸರ್, ನಾ ಬಂದು ಎಷ್ಟೊತ್ತಾತು. ಈ ನವ್ವ ಹೊಲ್ದಾಗಿದ್ದ ಬರೋ ಹೊತ್ತಾತು. ಎಲ್ಲಿ ಹೋಗಳ Parakka ಅಂತ ಸುಮ್ಮನೆ ಇದನ್ನ ಹಳವಂಡ ಮಾಡ್ಕೋತಾಳ, ಹೋಗ್ಲ್ಯಾರ ನಾನು.
ಹ್ಞೂ, ಸರಿ ಆಯ್ತು. ನಾನು ಗಿಫ್ಟ್ ಕೊಟ್ಟನಪ್ಪ, ನೀವು ನನಗೇನು ಭಾಳ ಗಿಫ್ಟ ಕೊಡಲಿಲ್ಲ.
ನೀವು ಗಿಫ್ಟ್ ತಂದಿರಿ ಕೊಟ್ರಿ, ಗಿಫ್ಟ್ ಕೊಡಾಕ ನನ್ನ ಹತ್ರ ಏನೂ ಇಲ್ಲಲ್ರಿ ಸರ್.
ಪರವಾಗಿಲ್ಲ, ನಾ ಕೇಳ್ತೀನಿ ಗಿಫ್ಟನ್ನ. ನಾ ಕೇಳಿದಾಗ ಮಾತ್ರ ಕೊಡಬೇಕು ನೀವು. ಸಮಯ ಬರ್ತೈತೆ ಅದಕ್ಕೆ.
ಆಯ್ತಲ್ರಿ ಸರ್.
ನಿಮ್ಮ ಸಾಧನೆಗೆ ನಾನು ಕೈ ಜೋಡಿಸ್ತೀನಿ. ನೀವೇನು ಅಂದ್ಕೊಂಡಿರಿ ಅದು ಎಲ್ಲ ಸಾಧನೆ ಮಾಡಿರಿ. ನೀವು ಅಂದ್ಕೊಂಡಿದ್ದು ಕನಸು ನನಸು ಮಾಡ್ಕೊಳ್ರಿ. ಹಿಂದೆಗಡೆ ನಾವಿಬ್ಬರು ಮದುವೆ ಆಗೋಣ.
ಸರ್, ಸದ್ಯಕ್ಕೆ ನಮ್ಮ ಮನ್ಯಾಗ ಯಾರ ಹತ್ರನೂ ಹೇಳಕ್ಕೆ ನನಗಿಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಮನೆ ಪರಿಸ್ಥಿತಿ ಈಗ ಸರಿ ಇಲ್ಲ.
ನಿಮಗೆ ಗೊತ್ತೈತಿ, ನಮ್ಮ ತಂಗಿ ಲಗ್ನ ಮಾಡಿ ಭಾಳ ದಿನಾನೂ ಆಗಿಲ್ಲ. ಈಗ ಮತ್ತೆ
ಅದಕ್ಕೆ ಹೇಳಿದ್ದು, ನಾನು ನಿಮಗೋಸ್ಕರ ಎಷ್ಟು ವರ್ಷ ಆದರೂ ಕಾಯ್ತೀನಿ. ಹಣ್ಣಣ್ಣು ಮುದುಕ ಆದ್ರೂ ನಿಮಗೋಸ್ಕರ ಕಾಕೋತ ಕುಂತಿರ್ತೀನಿ.
<laughs> ಸರ, ನೀವು ಅಜ್ಜ ಆದ್ರೆ ಅಂದ್ರೆ ಚಂದ ಕಾಣಂಗಿಲ್ರಿ. ನೋಡ್ರಿ, ನಾನು ಈ ಒಂದು ವಿಷಯ ಹೇಳಲೇಬೇಕು. ಪ್ರೀತಿ ಮಾಡೋದು ತಪ್ಪಲ್ಲ, ಆದ್ರ ಪ್ರೀತಿ ಹೆಸರಿನ್ಯಾಗ ಆ ಪ್ರೀತಿಗೆ ದ್ರೋಹ ಮಾಡೋದು ದೊಡ್ಡ ತಪ್ಪು. ಪ್ರೀತಿ ಯಾವತ್ತಲೂ ನಮ್ಮ ಸಾಧನೆಗೆ ಅಡ್ಡಿ ಆಗಬಾರ್ದು. ಏನಂತೀರಿ ನೀವು? ಇನ್ನು ನಾವು ಮನೆ ಕಡೆ ಹೋಗ್ತೀವ್ರಿ. ಹಾಂ, ಮತ್ತು ಈ ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ಬರೆಯೋದು ಮಾತ್ರ ಮರಿಬೇಡ್ರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಮ ವಿಡಿಯೋಕ್ಕೆ ಆದಷ್ಟು ಹೆಚ್ಚಿನ ಲೈಕ್ಸ್ ಕೊಡ್ರಿ. ನನಗೂ ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ಹಾಕಕ್ಕೆ ಇಷ್ಟ ಆಕೈತ್ರಿ. ಕೆಲವೊಬ್ರು ಹೇಳ್ತೀರಿ ಪಾರಕರ ನೀವು ಮುಂಜಾನೆ ವಿಡಿಯೋನ ಹಾಕಂಗಿಲ್ಲ ಅಂತೇಳಿ. ನೋಡ್ರಿ, ಇನ್ನೊಂದ್ಸತಿ ಹೇಳ್ತೀನಿ, ಈಗಂಕರು ಕಂಪಲ್ಸರಿ 10:30ರಿಂದ 10:45ಕ್ಕೆ ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ. ಮಧ್ಯಾಹ್ನದ್ದು ಸ್ವಲ್ಪ ಯಾಕಂದ್ರೆ ಹೆಚ್ಚು ಕಡಿಮೆ ಆಕತ್ರಿ. ಹೆಣ್ಮಕ್ಳಂದಿಂದ ನಿಮಗೂ ಗೊತ್ತಿರ್ತದಲ್ಲ ಪರಿಸ್ಥಿತಿ ಹೆಂಗೆ ಇರ್ತಾವ ಅಂತ ಹೇಳಿ. ಅದನ್ನೇನು ನಾ ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ರಿ, ಹೌದಿಲ್ರಿ? ಹಾಂ, ಕೆಲವೊಂದು ಕಮೆಂಟ್ಗಳು ಬರ್ತಾವ್ರಿ, ಪಾರಕ್ಕರ ಲೆಂತಿ ವಿಡಿಯೋ ಹಾಕ್ರಿ ಅಂತೀರಿ. ಪ್ರಯತ್ನ ಮಾಡ್ತೀನಿ ರೀ ಲೆಂತಿ ವಿಡಿಯೋ ಮಾಡಿ ಹಾಕಕ್ಕೆ. ವಿವಾಹ ಬಂಧನ ವಿಡಿಯೋನ ದಿನಾನು ಹಾಕಕತ್ತೀನಿ ರೀ. ಯಾವಾಗ ಮಿಸ್ ಆಗುತ್ತಷ್ಟ ದಿನ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ. ಆ ಕತೆಗೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ ರೀ. ನಮ್ಮಿಬ್ರದ್ದು ಲವ್ ಸ್ಟೋರಿ ನಿಮ್ಗೆ ಇಷ್ಟ ಆತಿಲ್ಲ ಅಂತೇಳಿ ಕಮೆಂಟ್ನಾಗ ಬರೋದು ಕಳ್ಸೋದು ಮಾತ್ರ ಮರಿಬ್ಯಾಡ್ರಿ. ಯಾಕಂದ್ರೆ ನನಗೆ ಇವತ್ತು ಭಾಳ ನಾಚಿಕೆ ಆಗತೈತ್ರಿ. ಅಯ್ಯವ್ವ, ಅದು ಏನಂತ ಹೇಳಕ್ಕಾಗವಲ್ದು. ಅದ ರೀ, ನನಗೂ ಕರೆಂಟ್ ಪಾಸ್ ಆಗೈತಿ, ಪ್ರೀತಿ ಅನ್ನೋ ಕರೆಂಟ್.
ಯಪ್ಪ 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 ಯಪ್ಪ, ಆ ಲವ್ ಪ್ರಪೋಸ್ ಮಾಡಕ್ ನಾ ನೋಡಕ ನಾ ಯಾಕಂತಿದ್ರ ಈಗ 2 ತಾಸಾತ್ ಇಬ್ರು ಮಾತು ಬಿಗ್ಯಾಕತ್. ಮನಿನರ ನೆನಪೈತೋ ಏನ್ ಜಗತ್ತರ ನೆನಪೈತೋ ಇಲ್ಲ ಇವ್ರಿಗೆ.
ಹೌದು, ನಮ್ಮ paaru ಎಷ್ಟು ನಾಚಾಡ್ಕೊಂತಿದ್ಲ ನೋಡು, ಹೆಂಗ್ ಮಾತಾಡಕತ್ತಾಳ. ಆಕಿ ಜೀವನದಾಗೂ ಒಬ್ರು ಬಂದ್ರಲ್ಲ, ಆಕಿನ ಪ್ರೀತಿಸೋರು ಬಂದ್ರಲ್ಲ, ನನ್ಗದ ಭಾಳ ಖುಷಿ ಆತು ಲಕ್ಷ್ಮಣ. Thanks Lakshmana.
ನಾನು ನಿಮಗ ದೊಡ್ಡ thanks ಹೇಳ್ಬೇಕು, ಯಾಕಂದ್ರ ಪ್ರೇಮಿಗಳನ್ನ ಒಂದು ಮಾಡಾಕ ನೀವು ನನಗ ಸಾಥ್ ಕೊಟ್ರಿ. ಇವತ್ತ ನನ್ನ ಮನಸ್ಸಂಕರು ಭಾಳ ಅಂದ್ರ ಭಾಳ ಖುಷಿ ಒಳಗ ತೇಲಾಡಕತ್ತತಿ. ಎರಡು ಹೃದಯಗಳನ್ನ ಬೇಸಿಸಾಕ ನಾವು ಹೆಲ್ಪ್ ಮಾಡಿದ್ವಲ್ಲ, ಅದ ಭಾಳ ಖುಷಿ ಆಯ್ತು ನನಗ. ಈ ಮುದ್ದಾದ ಜೋಡಿಗೆ ಯಾರ ದೃಷ್ಟಿನೂ ಬೀಳದೇ ಇರ್ಲಪ್ಪ ದೇವ್ರಿ. ಓಹೋ ಹೋ ಹೋ, ನೀವು ಭಾಳ ಕಣ್ ಬಿಡಾಕ್ ಹೋಗ್ಬೇಡ್ರಿ, ಪಾಪ ಈಗ ಒಂದಾಗ್ಯಾರವ್ರು.